ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು Sunday ವ್ಲಾಗ್ ಆಗಿರುತ್ತೆ. ಇವತ್ತು ಬೆಳಿಗ್ಗೆನೇ ರೆಡಿಯಾಗಿದ್ದೀವಿ, ಹೊರಗಡೆ ಹೋಗಬೇಕಾಗಿತ್ತು. ಹಾಗಾಗಿ ಎಲ್ಲಿಗೆ ಹೋಗ್ತಿದ್ದೀವಿ ಏನು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ನಿಮಗೆಲ್ಲ ಗೊತ್ತಿರೋ ಹಾಗೇ ಯಕ್ಷಿತಿಗೆ ಇನ್ನೇನು ಒಂದು ವಾರದಿಂದನೂ ಕೂಡ ಹುಷಾರಿರಲಿಲ್ಲ. ನಾನಂತೂ ಒಂದು ವಾರದಿಂದ ಅವನನ್ನು ಸ್ಕೂಲಿಗೂ ಕೂಡ ಕಳಿಸಿರಲಿಲ್ಲ. ಮಂಡೆಯಿಂದ ಒಟ್ಟಿಗೆ ಕಳಿಸೋಣ ಅಂತ ಹೇಳಿ. ಹೀಗೆ ಯಾರೋ ಒಬ್ಬರು ಹೇಳ್ತಾಯಿದ್ರು, ಮಕ್ಳಿಗೆ ಏನಾದರೂ ಈ ಥರ ಹುಷಾರಿಲ್ಲ ಅಂತ ಹೇಳಿದ್ರೆ ಈ ಥರ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಕರ್ಕೊಂಡೋಗಿ ಅಂತ ಹೇಳಿ. ಅದಕ್ಕೆ ಯಾಕೆ ಅಲ್ಲಿಗೆ ಕರ್ಕೊಂಡು ಹೋಗಬಾರ್ದು, ಕರ್ಕೊಂಡು ಹೋಗೋಣ ಅಂತ ಹೇಳಿ ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಏನು ಅಂತ ಹೇಳ್ತೀನಿ, ಬನ್ನಿ.
ಹಾಯ್ ಹಾಯ್ ಹಾಯ್. ಅಯ್ಯಯ್ಯಪ್ಪ ಅಯ್ಯಯ್ಯ.
ನಾವು ಅಂದ್ಕೊಂಡ್ವಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಹೋಗೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಲೇಟ್ ಆಗೋದ್ರೂ ಆಗುತ್ತೆ ಅಂತ ಹೇಳಿ ಇವಾಗ ಸುಮಾರು ಒಂದು ಒಂಬತ್ತುವರೆ ಆಗಿತ್ತು ಅನಿಸುತ್ತೆ. ಇವಾಗ ಹೋಗ್ತಾ ಇದ್ದೀವಿ. ಅಲ್ಲಿ ಯೂಶ್ವಲಿ ನಾಲ್ಕು ಗಂಟೆಯಿಂದನೂ ಕೂಡ ಜನ ಕ್ಯೂ ನಿಲ್ತಾರಂತೆ, ಅಷ್ಟು ಫೇಮಸ್ಸು ಆ ಒಂದು ದೇವಸ್ಥಾನ. ಹಾಗೆ ಹೋಗ್ತಾ ನಾವು ನನ್ನ ಮೈದ್ನನಿಗೆ ಬ್ರೇಕ್ಫಾಸ್ಟ್ ಕೊಟ್ಬಿಟ್ಟು ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇನ್ನು ಬ್ರೇಕ್ಫಾಸ್ಟಿಗೆ ಅಂತ ನಾನು ತಿಂಡಿ ಏನೂ ಮಾಡಿರಲಿಲ್ಲ. ರಾತ್ರಿ ಕರಳೆ ಸಾಂಬಾರು ಮಾಡಿದ್ದ ಮಾಡಿದ್ನಲ್ಲ ಅದೇ ಇತ್ತು. ಅದಕ್ಕೇ ನನ್ನ ಮೈದ್ನನಿಗೆ ರೈಸ್ ಮಾಡಿಕೊಂಡು ಕೊಟ್ಬಿಟ್ಟು ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಾವು ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ಯಕ್ಷಿತಿಗೆ ಬೆಳಗ್ಗೆ ಟೈಮಲ್ಲೇ ರೈಸ್ ಎಲ್ಲ ತಿನ್ಸೋದು ಬೇಡ ಅಂತ ಹೇಳಿ ಹೊರಗಡೆನೇ ತಿನ್ನೋಣ ಅಂತ ನಾವು ಬ್ರೇಕ್ಫಾಸ್ಟ್ ಏನೂ ಮಾಡಲಿಲ್ಲ. ನನ್ನ ಮೈದ್ನನಿಗಷ್ಟೇ ಬ್ರೇಕ್ಫಾಸ್ಟ್ ಮಾಡ್ಕೊ ರೆಡಿ ಮಾಡಿಕೊಂಡು ಅವನಿಗೆ ಹಂಗೆ ಕೊಟ್ಬಿಟ್ಟು ನಾವು ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಹಾಗೆ ಕೆಲವರೆಲ್ಲ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ನಿಮ್ಮ ಮೈದ್ನ ಏನು ಕೆಲಸ ಮಾಡೋದು ಹೇಳಿ ಅಂತ. ಹೇಳ್ತೀನಿ, ಸದ್ಯದಲ್ಲೇ ನಾನು ಒಂದು ಕ್ಯೂ ಆ್ಯಂಡ್ ಎ ಥರ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನಕ್ಕೆ ಕೆಲವೊಂದಷ್ಟು ವಿಷಯಗಳಲ್ಲಿ ಡೌಟ್ ಇದೆ, ಅದನ್ನೆಲ್ಲನೂ ಕೂಡ ಆದಷ್ಟು ಬೇಗ ನಾನು ಕ್ಲಿಯರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂದ್ಕೊಂಡಿದ್ದೀನಿ. ಸೊ ನಾವು ನನ್ನ ಮೈದ್ನನಿಗೆ ಬ್ರೇಕ್ಫಾಸ್ಟ್ ಕೊಟ್ಬಿಟ್ಟು ಇವಾಗ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನನಗಂತೂ ಎಷ್ಟು ಜನ ಇರ್ತಾರೋ ಏನೋ, ಎಷ್ಟೊತ್ತಾಗುತ್ತೋ ಬರೋದು ಅನ್ನೋ ಟೆನ್ಷನ್ ಇತ್ತು ನಿಜವಾಗ್ಲೂ. ಎಲ್ಲರೂ ಹೇಳ್ತಾಯಿದ್ರು ಅಲ್ಲಿ ಹೋದರೆ ತುಂಬ ಲೇಟ್ ಆಗುತ್ತೆ, ಜನ ಕ್ಯೂ ನಿಂತಿರ್ತಾರೆ ಬೆಳಗ್ಗೆ ಜಾವ ನಾಲ್ಕು ಗಂಟೆಯಿಂದನೇ ಅಂತ ಹೇಳ್ತಾಯಿದ್ರು. ಹಾಗಾಗಿನೇ ನಾನು ಕೂಡ ಆನಂದ್ಗೆ ಹೇಳಿದ್ದೆ ನಾಲ್ಕು ಗಂಟೆಗೆ ಹೊರಡೋಣ ಅಂತ. ಇವನ್ ನಾನು ಮೂರುವರೆಗೆ ಅಲಾರಾಮ್ ಕೂಡ ಇಟ್ಟಿದ್ದೆ. ಅದಾಗಿದ್ಮೇಲೆ ಆನಂದ್ ಇಷ್ಟು ಬೇಗ ಏನಕ್ಕೆ ಲೇಟಾಗಿ ಹೋಗೋಣ ಅಂತಂದರು. ಎಂಟು ಗಂಟೆಗೆಲ್ಲ ಹೊರಡೋಣ ಅಂದ್ಕೊಂಡ್ವಿ, ಬಟ್ ಹಂಗಾದ್ರೂ ಕೂಡ ಲೇಟೇ ಆಗೋಯ್ತು. ಕರೆಕ್ಟಾಗಿ ನಾವು ಅಲ್ಲಿಗೆ ಆ ಲೊಕೇಶನ್ ರೀಚ್ ಆಗುವಷ್ಟರಲ್ಲಿ ಸುಮಾರು ಒಂಬತ್ತು ಮುಕ್ಕಾಲೇನೋ ಆಗಿತ್ತು ಅನಿಸುತ್ತೆ, ಒಂಬತ್ತು ಮುಕ್ಕಾಲಿಲ್ಲ ಹತ್ತು ಗಂಟೆ ಆಗಿತ್ತು ಅನಿಸುತ್ತೆ. ನಮ್ಮ ಕೆಂಗೇರಿಯಿಂದ ಒಂದು ಇಪ್ಪತ್ತು ನಿಮಿಷ ಜರ್ನಿ ಆಗ್ಬೋದು ಅಷ್ಟೇ. ಇಪ್ಪತ್ತು ನಿಮಿಷ, ಅದೇ ಟ್ರಾಫಿಕ್ ಏನಾದರೂ ಇತ್ತು ಅಂದರೆ ಒಂದು ಅರ್ಧ ಗಂಟೆ ಆಗುತ್ತೆ ಅಷ್ಟೇ. ಆರಾಮಾಗಿ ಬಂದ್ವಿ. ಮಾರ್ನಿಂಗ್ ಟೈಮಲ್ಲಿ ಟ್ರಾಫಿಕ್ ಇರುತ್ತೆ ಅಂದ್ಕೊಂಡ್ವಿ, ಬಟ್ ಅಷ್ಟೊಂದೇನು ಟ್ರಾಫಿಕ್ ಇರಲಿಲ್ಲ. ಬೇಗನೆ ಲೊಕೇಶನ್ ರೀಚ್ ಆದ್ವಿ. ನಾವು ಹೋಗುವಷ್ಟರಲ್ಲಂತೂ ಸಿಕ್ಕಾಪಟ್ಟೆ ಜನ ಇದ್ದರು. ಸೊ ಇವಾಗ ನಾವು ಲೊಕೇಶನ್ ರೀಚ್ ಆದ್ವಿ. ಇವಾಗ ಗೊತ್ತಾಗಿರುತ್ತೆ ನಾವು ನಿಮಗೆಲ್ಲ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿ. ಎಣ್ಣೆ ಅಂಗಡಿ ಅಂತ ಹೇಳಿ, ಆದಿಶಕ್ತಿ ಮಂತ್ರಾಲಯ ಅಂತ. ಇಲ್ಲಿ ತುಂಬ ಜನ ನೋಡ್ತಾ ಇರ್ಬೋದು ನೀವು ಆಗಲೇ ಎಷ್ಟು ಜನ ಕ್ಯೂ ನಿಂತಿದ್ದಾರೆ ಅಂತ ಹೇಳಿ. ನಾವು ಬರೋ ಅಷ್ಟರಲ್ಲಿ ಹತ್ತು ಗಂಟೆ ಆಗಿತ್ತಲ್ವ, ಅಷ್ಟರಲ್ಲೇ ಇಷ್ಟು ಜನ ನಿಂತಿದ್ದಾರೆ. ನಾವು ಇಲ್ಲಿಗೆ ಯಾಕೆ ಯಕ್ಷಿತ್ನ ಕರ್ಕೊಂಡು ಬಂದ್ವಿ ಅಂತ ಹೇಳಿದರೆ, ಇಲ್ಲಿ ಏನಪ್ಪ ಹೆಂಗಪ್ಪ ಅಂತ ಹೇಳಿದರೆ, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಕೂಡ ಮಕ್ಳಿಗೇನಾದರೂ ದೃಷ್ಟಿ ಆಗಿದ್ರೆ ಇಲ್ಲ ದೊಡ್ಡವ್ರಿಗೇನಾದರೂ ದೃಷ್ಟಿ ಆಗಿದ್ರೆ ದೃಷ್ಟಿ ತೆಗಿತಾರಂತೆ. ಸೊ ಹಾಗಾಗಿ ನಾವು ಇಲ್ಲಿಗೆ ಕರ್ಕೊಂಡು ಬಂದ್ವಿ ಯಕ್ಷಿತ್ನ. ಯಾ ಏನಕ್ಕಪ್ಪ ಅಂತಂದರೆ ಪದೇ ಪದೇ ಅವನು ಹುಷಾರು ತಪ್ತಾನೇ ಇದ್ದಾನಲ್ವ, ಹಾಗಾಗಿ ಯಾರೋ ಹೇಳಿದರು ಇಲ್ಲಿ ಕರ್ಕೊಂಡೋಗಿ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳಿ. ನಾವು ಟೆಕ್ನಾಲಜಿ ಆಗಿರ್ಬೋದು, ತಂತ್ರಜ್ಞಾನ ಎಷ್ಟೇ ಮುಂದುವರೆದಿದ್ರೂ ಅಷ್ಟೇ ಕೆಲವೊಂದು ವಿಚಾರಗಳನ್ನ ನಾವು ನಂಬಲೇಬೇಕಾಗತ್ತೆ ನಮ್ಮ ಒಂದು ಒಳಿತಿಗಾಗಿ. ಸೊ ಹಾಗಾಗಿ ನಾನು ಆನಂದ್ಗೆ ಹೇಳಿಬಿಟ್ಟು ಇಲ್ಲಿಗೆ ಕರ್ಕೊಂಡು ಬಂದೆ. ನಾವು ಬಂದು ಕ್ಯೂನಲ್ಲಿ ನಿಂತ್ಕೊಂಡ್ವಿ. ಎರಡು ಕ್ಯೂ ಇರುತ್ತೆ ಇಲ್ಲಿ, ಐನೂರು ರೂಪಾಯಿದು ಒಂದು, ಮುನ್ನೂರು ರೂಪಾಯಿದು ಒಂದು. ನಾವು ಐನೂರು ರೂಪಾಯಿ ಕ್ಯೂನಲ್ಲೇ ನಿಂತ್ಕೊಂಡ್ವಿ, ಬೇಗ ಆಗುತ್ತೆ ಅಂತ ಹೇಳಿ. ನಾವು ಹೋಗೋ ಟೈಮಿಗೆ ಕರೆಕ್ಟಾಗಿ ಅವರಿಗೆ ತಿಂಡಿ ಟೈಮ್ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಒಂದು ಹನ್ನೊಂದುವರೆ ಆಗೋಯ್ತು ನಮ್ಮದು ಮುಗಿಸೋ ಅಷ್ಟರಲ್ಲೇ. ಹೋಗಿ ಮಾಮೂಲಿ ಅಂತ್ರ ಎಲ್ಲ ಕಟ್ಟಿಸ್ಕೊಂಡ್ವು. ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇಲ್ಲಿ ಏನಪ್ಪ ಅಂತಂದರೆ ಇವ್ರ ತಲೆಮಾರು ಬಂದು ಐದಾರು ತಲೆಮಾರಿಂದನೂ ಕೂಡ ಈ ಒಂದು ಕೆಲಸನ ಮಾಡ್ಕೊಂಡು ಬರ್ತಿದ್ದಾರಂತೆ. ಇವರಿಬ್ಬರು ಅಣ್ಣ ತಮ್ಮದಿರು ಈ ಒಂದು ಕೆಲಸನ ಮಾಡ್ತಾ ಇರೋದು. ಅಣ್ಣ ಒಂದು ಕಡೆ, ತಮ್ಮ ಒಂದು ಕಡೆ ಮಾಡ್ತಾ ಇರೋವಂಥದ್ದು. ನಾನು ನಂಗೆ ಗೊತ್ತಿರೋರ್ನೊಬ್ರನ್ನ ಕೇಳಿದೆ, ಅವರು ಹೇಳ್ತಾಯಿದ್ರು, ಹ್ಞೂ ಶ್ರುತಿ ತುಂಬ ಒಳ್ಳೆಯದು ಅಲ್ಲಿ ಹೋದರೆ. ಅವರು ಅವರ ಅಪ್ಪ ಅಮ್ಮ ಬಂದು ಅವ್ರನ್ನ ಅಲ್ಲಿ ಕರ್ಕೊಂಡು ಹೋಗ್ತಿದ್ರಂತೆ. ಇವಾಗ ಅವ್ರು ಬಂದು ಅವ್ರ ಮಕ್ಕಳನ್ನ ಅಲ್ಲಿ ಕರ್ಕೊಂಡು ಹೋಗ್ತಾರಂತೆ. ಸೊ ಅಲ್ಲಿಗೆ ಎರಡು ತಲೆಮಾರಾಯಿತು. ಆ ಥರ ಅಷ್ಟು ಫೇಮಸ್ ಆಗಿರುವಂಥ ದೇವ ದೇವಸ್ಥಾನ ಅದು ಬೆಂಗಳೂರಲ್ಲಿ ಅಂತ ಹೇಳ್ಬೋದು. ಈ ಒಂದು ದೇವಸ್ಥಾನ ಇರೋದು ಕಾಟನ್ ಪೇಟೆನಲ್ಲಿ. ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ ಡೀಟೇಲಾಗಿ. ಅಲ್ಲಿಗೆ ಹೋದ್ಮೇಲೆ ನಾವು ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ತಿಂದಿರ್ಲಿಲ್ವಲ್ಲ, ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಒಂದು ಎಲ್ ಐ ಸಿ ಆಫೀಸಿಗೆ ಬಂದ್ವಿ. ಇದು ಹೆಂಗೆ ಆಯಿತು ಅಂತಂದರೆ, ನಾವು ಯಕ್ಷಿತಿಗೆ ಹುಷಾರಿರ್ಲಿಲ್ವಲ್ಲ, ಆವಾಗ ಹಾಸ್ಪಿಟಲ್ಗೆ ತೋರ್ಸೋಕ್ಕೆ ಅಂತ ಹೋಗಿದ್ದಾಗ ಇವರು ಆನಂದೇನೋ ಹೆಸ್ರನ್ನೆಲ್ಲ ಬರೆಸ್ಬಿಟ್ಟು ಏನೋ ಬಹುಮಾನ ಬರುತ್ತೆ, ಕಾಲ್ ಮಾಡ್ತೀವಿ ಅಂತ ಹೇಳಿದ್ರಂತೆ. ನೆಕ್ಸ್ಟ್ ಡೇಗೆ ಕಾಲ್ ಮಾಡಿದರು, ನನಗೂ ಕಾಲ್ ಮಾಡಿದರು, ಆನಂದ್ಗೂ ಕಾಲ್ ಮಾಡಿದರು. ಏನು ಎತ್ತ ಅಂತ ನಾವು ನೋಡೋಣ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದಾಗ ಗೊತ್ತಾಯಿತು ನಮಗೆ ಇದು, ನಮ್ಗೆ ಅವ್ರು ಫಸ್ಟ್ ಹೇಳಿರಲಿಲ್ಲ, ಜಸ್ಟ್ ಇದು ಕಂಪ್ನಿ ಅಂತ ಹೇಳಿದರು. ಆಮೇಲೆ ಗೊತ್ತಾಯ್ತು ಇದು ಎಲ್ ಐ ಸಿ ಆಫೀಸ್ ಅಂತ ಹೇಳ್ಬಿಟ್ಟು. ಸುಮ್ಮನೆ ನಮ್ಮನ್ನು ಯಾಮಾರ್ಸೋದಕ್ಕೆ ಆ ಥರ ಹೇಳ್ತಾರೆ, ಬಹುಮಾನ ಇದೆ ಬಂದು ತೊಗೊಂಡೋಗಿ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ. ಬಟ್ ಎಲ್ಲ ಬೋಗಸ್ ಅದು. ನೀವು ಯಾರು ಈ ಥರ ಮೋಸ ಹೋಗಬೇಡಿ, ತುಂಬಾ ಹುಷಾರಾಗಿರಿ. ಹೇಗೆ ಅಂತಂದರೆ ನಮ್ಮನ್ನು ಆ ಎಲ್ ಐ ಸಿ ಬಾಂಡ್ ಮಾಡಿಸೋವರೆಗೂ ಕೂಡ ಬಿಡಲ್ಲ, ಅಷ್ಟು ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಬಟ್ ನಾವು ಅದೇ ಕಾರಣಕ್ಕೇ ನಮಗೆ ಗೊತ್ತಿದ್ದರಿಂದ ನಮ್ಗೆ ಎಕ್ಸ್ಪೀರಿಯೆನ್ಸ್ ಆಗಿತ್ತು. ಒಂದು ಸರಿ ನಾವು ಗೋವಾ ಗೋವಾಗೆ ಹೋಗಿದ್ದಾಗ ಅಲ್ಲೇ ನಮಗೆ ಅರ್ಧ ದಿನ ಕಳೆದ್ಬಿಟ್ಟಿದ್ವಿ, ಆ ಥರ ಒಂದು ಎಕ್ಸ್ಪೀರಿಯೆನ್ಸ್ ಆಗಿತ್ತು. ಸೊ ಹಂಗಾಗಿ ನಾವು ಬೇಡ ಅಂತ ಹೇಳಿ ನೋಡಿಬಿಟ್ಟು ವಾಪಸ್ ಬಂದ್ವಿ. ಯಾರೋ ಒಂದಷ್ಟು ಜನ ಮಾತಾಡ್ತಾಯಿದ್ರು, ಅದು ಕೇಳಿಸ್ತಾ ಇತ್ತು. ಸೊ ಜಸ್ಟ್ ಯಾವ ಥರ ಅಂತಂದರೆ ಬಹುಮಾನ ಇದೆ ಬನ್ನಿ ಅಂತ ಹೇಳಿಬಿಟ್ಟು ನಿಮ್ಮನ್ನು ಕ ಕನ್ವಿನ್ಸ್ ಮಾಡಿ ಬಾಂಡ್ ಮಾಡಿಸೋ ಥರ ಮಾಡ್ತಾರೆ. ಸೊ ಹಾಗಾಗಿ ಯಾರು ಕೂಡ ಈ ಥರ ಮೋಸ ಹೋಗೋಕ್ಕೆ ಹೋಗಬೇಡಿ. ಅದು ಯಾವ ಥರ ಅಂತಂದರೆ ಗಂಡ ಹೆಂಡತಿ ಇಬ್ಬರು ಬರಬೇಕು, ಇಲ್ಲ ಅಂತಂದರೆ ಬಹುಮಾನ ಕೊಡಲ್ಲ ಅಂತ ಹೇಳ್ತಾರೆ. ಏನಕ್ಕೆ ಅಂತಂದರೆ ಹೋದರೆ ಇಬ್ಬರೂ ಕೂಡ ಕನ್ವಿನ್ಸ್ ಮಾಡಿ ಏನು ಬಾಂಡ್ ಮಾಡಿಸ್ಕೋಬೋದು ಅಂತ ಹೇಳಿ. ಆಮೇಲೂ ಮತ್ತೆ ನಾವು ಕಾಲ್ ಮಾಡಿದ್ರು ಅವ್ರು ನಮಗೆ. ಅದಾಗಿದ್ಮೇಲೆ ನಾವು ಹೇಳಿದ್ವಿ ಇಲ್ಲ ಯಾರನ್ನಾದರೂ ಕಳಿಸ್ತೀವಿ ಅಂತ ಹೇಳಿದ್ಕೆ, ಇಲ್ಲ ನೀವೇ ಬರಬೇಕು, ಗಂಡ ಹೆಂಡತಿ ಇಬ್ಬರೂ ಬರಬೇಕು, ಬಂದು ಬಹುಮಾನ ಇರುತ್ತೆ ಅದನ್ನು ತೊಗೊಂಡೋಗ್ಬೇಕು, ಹಾಗೆ ಒಂದು ಬಾಂಡ್ ಇರುತ್ತೆ ಅದನ್ನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರೆ ಯಾವ ಥರ ಏನು ಅಂತ ಹೇಳ್ತಾರೆ ಅಂತ ಹೇಳಿದ್ರು. ಆವಾಗಲೇ ಗೊತ್ತಾಯಿತು ನಮಗೆ ಇದು ಎಲ್ ಐ ಸಿ ಆಫೀಸ್ ಅಂತ ಹೇಳಿ. ನಾವು ಹೋಗದೆ ಹೋಗಿದ್ದೆ ಸರಿ ಹೋಯಿತು ಅಂದ್ಕೊಂಡು. ಅದಾಗಿದ್ಮೇಲೆ ನಾವು ನೆಕ್ಸ್ಟ್ ಬಂದಿದ್ದು ಜುಡಿಯೋಗೆ ಬಂದ್ವಿ. ಯಕ್ಷಿತಿಗೆ ಸ್ವಲ್ಪ ಬಟ್ಟೆಗಳನ್ನ ತೊಗೋಬೇಕು. ಅವನು ಸ್ಕೂಲಿಗೆ ಹೋಗ್ತಾನಲ್ವ, ಅವನಿಗೆ weekly two days colour dress ಇರುತ್ತೆ, ಹಾಗಾಗಿ ಸ್ವಲ್ಪ ಬಟ್ಟೆಗಳನ್ನ ತೊಗೊಳ್ಳೋಣ, ಜೊತೆಗೆ ಹಬ್ಬಕ್ಕೂ ಕೂಡ ಆಗುತ್ತೆ ಅಂತ ಹೇಳಿ ಬಂದ್ವಿ. ಅವನಿಗೆ ಸ್ವಲ್ಪ ಬಟ್ಟೆಗಳೆಲ್ಲ ತೊಗೊಂಡು ಹಾಗೆ ನಾವು ಕೂಡ ಹಬ್ಬಕ್ಕೆ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಬೇಡ ಅಂತ ಹೇಳಿ ಒಂದೇ ಒಂದು ಕುರ್ತಾ ತೊಗೊಂಡೆ. ಆನಂದ್ ಕೂಡ ಅಷ್ಟೇ ಒಂದೇ ಒಂದು ಟೀ ಶರ್ಟ್ ತೊಗೊಂಡ್ರು. ಯಕ್ಷಿತಿಗೇ ಜಾಸ್ತಿ ತೊಗೊಂಡಿದ್ದು. ನಾನು ಯಾವ ಕುರ್ತಾ ತೊಗೊಂಡೆ ಹಾಗೆ ಯಕ್ಷಿತಿಗೆ ಏನೇನೆಲ್ಲ ಬಟ್ಟೆ ತೊಗೊಂಡೆ ಅಂತ ಹೇಳಿ ನಾನು ಮನೆಗೆ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ. ಯಕ್ಷಿತ್ ನೋಡಿ ಆನಂದ್ ಬಿಲ್ ಮಾಡಿಸ್ತಾ ಇದ್ರೆ ಹೆಂಗೆ ಆಡ್ತಾ ಇದ್ದಾನೆ ಅಂತ. ಬಟ್ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಮೊದಲೆಲ್ಲ ನಾನು ಯಕ್ಷಿತಿಗೆ ಆಜಿಯೋದಲ್ಲಿ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ತಿದ್ದೆ, ಇಲ್ಲ ಅಂತಂದರೆ ಅಲ್ಲಿಗೆ ಹೋಗ್ತಿದ್ವಿ ಟ್ರೆಂಡ್ಸಿಗೆ. ಬಟ್ ಇವಾಗ ಜುಡಿಯೋಗೇ ಜಾಸ್ತಿ ಹೋಗೋ ಹೋಗೋದು. ಅಲ್ಲಿ ಕಲೆಕ್ಷನ್ಸೇ ಅವನ ಹತ್ರ ಇವಾಗ ಜಾಸ್ತಿ ಇರೋದು. ರೀಸ್ನಬಲ್ ಪ್ರೈಸಿಗೆ ಒಳ್ಳೆ ಕ್ವಾಲಿಟಿ ಇರೋ ಬಟ್ಟೆಗಳು ಸಿಗ್ತವೆ. ಸೊ ಹಾಗಾಗಿ ನಾವು ಅಲ್ಲಿಗೆ ಹೋಗ್ತೀವಿ. ಲಾಸ್ಟ್ ಟೈಮ್ ಯಾವಾಗೋ ಒಂದು ಸರಿ ಯಾವುದೋ ಅದ್ರ ಪಕ್ಕದೇ ಒಂದು ಶಾಪಿಗೆ ಹೋಗಿದ್ವಿ, ನಮಗೆ ಅಷ್ಟು ಇಷ್ಟ ಆಗಲಿಲ್ಲ ಅಲ್ಲಿ. ಹಾಗಾಗಿ ಬೇಡ ಅಂತ ಹೇಳಿ ಈ ಸಲ ನಾವು ಜುಡಿಯೋಗೆ ಹೋಗಿದ್ವಿ. ಬನ್ನಿ ಏನೇನೆಲ್ಲ ತಂದಿದ್ದೀನಿ ತೋರಿಸ್ತೀನಿ.
Hi friends, welcome back. ಅಲ್ಲಿಂದ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಊಟ ಮಾಡಿ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಜುಡಿಯೋದಲ್ಲಿ ಶಾಪಿಂಗ್ ಮಾಡ್ಕೊಂಡು ಬಂದಲ್ಲ, ಅದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಏನೇನು ತೊಗೊಂಡು ಬಂದೆ ಅಂತ ಹೇಳ್ತೀನಿ.
ಯಕ್ಷಿತಿಗೆನೆ ಜಾಸ್ತಿ ತೊಗೊಂಡಿದ್ದು. ಸೊ ಮೊದಲಿಗೆ ಈ ಥರದ್ದು ಎರಡು ಜೀನ್ಸ್ ಪ್ಯಾಂಟ್ನ ತೊಗೊಂಡ್ವಿ. ಈ ಥರ ಇದೆ. ಇದು ಪ್ರೈಸ್ ಬಂದು ಫೈವ್ ನೈಂಟಿ ನೈನ್ ಇದೆ. ಡಿಸ್ಕೌಂಟ್ ಏನಾದರೂ ಆಯಿತಾ? ಡಿಸ್ಕೌಂಟ್ ಆಯಿತಾ? ಇಲ್ಲ. ಈ ಥರ ಇದೆ. ಇದೊಂದು ಜೀನ್ಸ್ ತೊಗೊಂಡೆ, ಅದ್ರ ಜೊತೆಗೆ ಇನ್ನೊಂದು ಬ್ಲೂ ಕಲರ್, ಬ್ಲ್ಯಾಕ್ ಕಲರ್ದು ಒಂದಿತ್ತು. ಸೊ ಹಂಗಾಗಿ ಈ ಥರದ್ದು ಎರಡು ಜೀನ್ಸ್ ಪ್ಯಾಂಟ್ ತೊಗೊಂಡೆ ಯಕ್ಷಿತ್ಗೆ ಅಂದ್ಬಿಟ್ಟು. ಎರಡು ಅಷ್ಟೇ same price five ninety nine ಇದೆ. ಅದಾದಮೇಲೆ ಇದೊಂದು ಟೀ ಶರ್ಟು. ಈ ಥರದ್ದೇ ಒಂದು ಮೂರ್ನಾಲ್ಕಿದೆ ಟೀ ಶರ್ಟು. ಕಲರ್ ಇಲ್ಲದೆ ಇರೋದನ್ನ ನೋಡಿ ತೊಗೊಂಡಿದ್ದೀನಿ ನಾನು. ಈ ಥರ ಕಲರ್ ಯಾವುದೂ ಇರಲಿಲ್ಲ ಯಕ್ಷಿತ್ ಹತ್ರ. ಸೊ ಹಂಗಾಗಿ ಇದನ್ನು ತೊಗೊಂಡಿದ್ದೀನಿ. ಇದು ಬಂದು ಒನ್ ಫಾರ್ಟಿ ನೈನ್ ಇದೆ ಪ್ರೈಸು. ಕಲರ್ ಚೆನ್ನಾಗಿದೆ ಇದು, ಕ್ರೀಮ್ ಮತ್ತು ಈ ಥರ ಎಲ್ಲ ಇದು ಬಂದಿದೆ, ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಇದನ್ನೊಂದು ತೊಗೊಂಡೆ. ಹಾಗೆ ಇದೊಂದು, ಇದು ಅಷ್ಟೇ ಸೇಮ್ ಪ್ರೈಸು. ಬಟ್ ಅಲ್ಲಿ ಜುಡಿಯೋದಲ್ಲಿ ಬಟ್ಟೆಗಳು ಮಾತ್ರ ಚೆನ್ನಾಗಿರುತ್ತೆ, ಸಿಗುತ್ತೆ. ಕಲೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಇವಾಗ್ಲೂ ಅಷ್ಟೇ. ಅದರಲ್ಲೂ ವುಮೆನ್ಗಿಂತ ಮೆನ್ಸಿಗೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನಾವು ಇವತ್ತು ನೋಡ್ದಂಗೆ ಕಲೆಕ್ಷನ್ಸ್ ಮಾತ್ರ ಚೆನ್ನಾಗಿದೆ, ರೀಸನಬಲ್ ಪ್ರೈಸಲ್ಲೂ ಕೂಡ ಸಿಗುತ್ತೆ. ಅದಾದಮೇಲೆ ಇದೊಂದು ಟೀ ಶರ್ಟ್ ತೊಗೊಂಡೆ. ಇದು ಅಷ್ಟೇ ಸೇಮ್ ಪ್ರೈಸು. ಈ ಥರ ಇದೆ ಕಲರ್, ಇದು ಆರೆಂಜ್ ಕಲರಲ್ಲಿ. ಇದು ಒನ್ ಫಾರ್ಟಿ ನೈನೇ ಪ್ರೈಸ್ ಇದು. ಇನ್ನು ಈ ಥರ ಖಾಕಿ ಕಲರ್ದು ಇದೊಂದು ಟೀ ಶರ್ಟ್ ತೊಗೊಂಡ್ರು. ಇದು ನಾನು ಸ್ವಲ್ಪ ದೊಡ್ಡದಾಗುತ್ತೆ ಅಂತಂದರೆ ಫೋರ್ ಟು ಫೈವ್ ಇಯರ್ಸ್ ತೊಗೊಂಡಿದ್ದಾರೆ ಆನಂದ್, ಎಲ್ಲ ಸರಿ ಹೋಗುತ್ತೆ ಅಂತ. ನಾನೆಲ್ಲ ತ್ರೀ ಟು ಫೋರ್ ಇಯರ್ಸ್ ತೊಗೊಂಡಿರೋದು. ಇವರು three to four two to ನಾನು ತೊಗೊಂಡಿರೋದು ಟೂ ಟು ತ್ರೀ ಇಯರ್ಸು, ಇವ್ರು ತೊಗೊಂಡಿರೋದು ತ್ರೀ ಟು ಫೋರ್ ಇಯರ್ಸು. ಇದೆಷ್ಟು ಪ್ರೈಸ್ ಅಂದರೆ ಇದು two forty nine, two fifty ಇದು. ಅದಾದಮೇಲೆ ಈ ಥರ ಇದು ಬಟ್ಟೆ ಚೆನ್ನಾಗಿದೆ, ಅದಕ್ಕೆ ಇದೊಂದು ತೊಗೊಂಡೆ. ಇದು ಅಷ್ಟೇ same price two forty nine, two fifty. ಇದೂ ಅಷ್ಟೇ ಚೆನ್ನಾಗಿದೆ. ಇದೊಂದು ಟೀ ಶರ್ಟು. ಹಾಗೆ ಹಾಗೆ ಶರ್ಟ್ ಇದಂತೂ ತುಂಬಾ ಚೆನ್ನಾಗಿದೆ. ನಂಗೆ ಗೊತ್ತೇ ಇರಲಿಲ್ಲ ಇದನ್ನು ತೊಗೊಂಡಿರೋದು. ಬಿಲ್ ಮಾಡಿಸಿದ ಮೇಲೆ ನಾನು ನೋಡಿದ್ದು ಇದು ಆ ಶರ್ಟ್ನ. ಚೆನ್ನಾಗಿದೆ, ಸಾಫ್ಟಾಗಿ. ಅಲ್ಲಿ ಜುಡಿಯೋದಲ್ಲೆಲ್ಲ ಅಷ್ಟೇ ಮಕ್ಳುಗಳಿಗೆ ಈ ಥರ ಶರ್ಟ್ಗಳು ಸಿಗುತ್ತಲ್ಲ, ಸಾಫ್ಟ್ ಮೆಟೀರಿಯಲು ತುಂಬಾ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಇದನ್ನೊಂದು ತೊಗೊಂಡಿದ್ದಾರೆ. ಈ ಶರ್ಟ್ ಬಂದು two ninety nine. So white colour ಈ ಥರ ಚೆನ್ನಾಗಿದೆ. ಇನ್ನು ಅದ್ರ ಜೊತೆಗೆ ಇದೊಂದು ಟೀ ಶರ್ಟ್ ಯಕ್ಷಿತಿಗೆ ಅಂತ.
ಇದು ಅಷ್ಟೇ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ನು. ಇದು ಪ್ರೈಸು ಒನ್ ಫಾರ್ಟಿ ನೈನ್. ಇದೂ ಅಷ್ಟೇ ಒನ್ ಫಾರ್ಟಿ ನೈನು. ಹಬ್ಬಕ್ಕೆ ಅಂತೇನು ತೊಗೊಂಡಿಲ್ಲ, ನಾರ್ಮಲಾಗಿ ಹಬ್ಬದ ದಿನನೇ ಇದರಲ್ಲೇ ಯಾವುದಾದ್ರೂ ಒಂದು ಜೊತೆ ಹಾಕೋಣ ಅಂತ ಅಂದ್ಬಿಟ್ಟು ತೊಗೊಂಡೆ. ಯೂಶ್ವಲಿ ಅವ್ನಿಗೆ ಹೆಂಗಾಗುತ್ತೆ ಅಂತಂದರೆ, ಕೆಲವೊಂದು ಟೈಮ್ ನಾವು ಜಾಸ್ತಿ ಪ್ಯಾಂಟ್ಗಳು ತೊಗೊಂಡು ಬಂದುಬಿಡ್ತೀವಿ, ಶರ್ಟ್ಗಳು ಕಡಿಮೆ ಇರುತ್ತೆ. ಒಂದೊಂದ್ಸರಿ ಜಾಸ್ತಿ ಶರ್ಟ್ಗಳು ತೊಗೊಂಡು ಬಂದರೆ ಚಡ್ಡಿಗಳು, ಟೀ ಶರ್ಟ್ಗಳು ಆ ಥರದ್ದೆಲ್ಲ ಕಡಿಮೆ ಇರುತ್ತೆ. ಹಾಗಾಗಿ ಈ ಸಲ ಜಾಸ್ತಿ ಟೀ ಶರ್ಟ್ನ ತೊಗೊಂಡು ಬಂದಿದ್ದೀವಿ. ಸೊ ಅದು ಹಬ್ಬಕ್ಕೆ ಅಂತೇನಲ್ಲ, ಅದರಲ್ಲೇ ಯಾವುದಾದ್ರೂ. ಏನಾಯ್ತಪ್ಪ, ಹೊಡಿತಾ? ಎತ್ಕೊಂಡೋಗಾಯ್ತು, ಎತ್ಕೊಂಡೋಗು. ಅದರಲ್ಲೇ ಹಬ್ಬಕ್ಕೆ ಯಾವುದಾದ್ರೂ ಒಂದು ಜೊತೆ ಹಾಕೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ. ಚೆನ್ನಾಗಿದೆ ಎಲ್ಲನೂ. ಸೊ ಹಂಗಾಗಿ ಅದ್ರ ಜೊತೆಗೆ ನಾನು ಒಂದು ಕುರ್ತಾ ತೊಗೊಂಡೆ. ಈ ಥರ ಇದೆ ಕಲರ್ ಕಾಂಬಿನೇಷನ್ನು, ಚೆನ್ನಾಗಿದೆ. ಇದು ಅಷ್ಟೇ ಕಾಟನ್ದು ಸಾಫ್ಟ್ ಮೆಟೀರಿಯಲ್. ಇದಕ್ಕೆ ನಾನು ಕೊಟ್ಟಿದ್ದು ತ್ರೀ ನೈಂಟಿ ನೈನ್. ತುಂಬ ಚೆನ್ನಾಗಿದೆ. ಈ ಥರದ್ದು ನನ್ನ ಹತ್ರ ಯಾವುದೂ ಇರಲಿಲ್ಲ. ಸೊ ಹಂಗಾಗಿ ಲೆಂತ್ ಬರುತ್ತೆ ಕುರ್ತಾ. ಸೊ ಹಂಗಾಗಿ ಇದೊಂದು ತೊಗೊಂಡೆ ಇಲ್ಲಿ ಅಂತ ಅಂದ್ಬಿಟ್ಟು. ಅದು ಕೊಡು, ಆ ಟೀ ಶರ್ಟ್ ಕೊಡು. ನಾನು ಇದೊಂದೇ ಕುರ್ತಾ ತೊಗೊಂಡಿದ್ದು, ಇನ್ಯಾವುದೂ ತೊಗೊಳ್ಳಿಲ್ಲ. ಹಬ್ಬಕ್ಕೆ ಸೀರೆ ಸ್ಟಿಚಿಂಗಿಗೆ ಕೊಡಬೇಕು, ಇನ್ನೂ ಕೊಟ್ಟಿಲ್ಲ. ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಅಷ್ಟೊತ್ತಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಇಲ್ಲ ಅಂದ್ಬಿಟ್ಟು ಹೋಗೋದಕ್ಕಾಗಲಿಲ್ಲ. ಅದ್ರ ಜೊತೆಗೆ ಆನಂದ್ ಅಷ್ಟೇ ಜಾಸ್ತಿ ಏನು ತೊಗೊಳ್ಳಿಲ್ಲ, ಇದೊಂದು ಟೀ ಶರ್ಟ್ ತೊಗೊಂಡ್ರು. ಬೇಡ ಬೇಡ ಅಂತ ಇದ್ರು. ನಾನು ಆಮೇಲೆ ಇದೊಂದು ಕುರ್ತಾ ತೊಗೊಂಡೆ ಇರಲಿ ಅಂತ ಅಂದ್ಬಿಟ್ಟು ಆಮೇಲೆ ಅವರು ಕೂಡ ಇದೊಂದು ಟೀ ಶರ್ಟ್ ತೊಗೊಂಡ್ರು. ಇದು ಅಷ್ಟೇ ಚೆನ್ನಾಗಿದೆ, ಫ್ಯಾಬ್ರಿಕ್ಕು ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಹಂಗಾಗಿ ಇದನ್ನು ಒಂದೇ ಒಂದು ತೊಗೊಂಡಿದ್ದು. ಮತ್ತು ಶರ್ಟ್ ತೊಗೊಳ್ಳಿ ಅಂತಂದೆ, ಬೇಡ ಅಂತಂದರು. ಇದಿಷ್ಟು ನಾವು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದು. ಇದಿಷ್ಟು ಶಾಪಿಂಗು ಮಾಡ್ಕೊಂಡು ಬಂದಿದ್ದು ನಾವು ಜುಡಿಯೋದಲ್ಲಿ. ಚೆನ್ನಾಗಿರುತ್ತೆ ಮೆಟೀರಿಯಲ್ ಎಲ್ಲ ಅಲ್ಲಿ ಅಷ್ಟೇ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಅದರಲ್ಲೂ ಮಕ್ಳುಗಳಿಗೆ, ದೊಡ್ಡವರಿಗೆ ಮತ್ತು ನಮಗೆಲ್ಲ ವೆಸ್ಟರ್ನ್ ವೇರ್ಗಳಂತೂ ತುಂಬಾ ಚೆನ್ನಾಗಿ ಕಲೆಕ್ಷನ್ ಸಿಗುತ್ತೆ ಅಲ್ಲಿ. ಯಾರಾದರೂ ನಿಮ್ಮ ನಿಯರ್ ಎಲ್ಲಾದ್ರೂ ಜುಡಿಯೋದಲ್ಲಿದ್ದರೆ ಹೋಗಿ ವಿಸಿಟ್ ಮಾಡ್ಬೋದು, ಚೆನ್ನಾಗಿರ್ತವಲ್ಲೆಲ್ಲ ಬಟ್ಟೆಗಳು. ಸೊ ಇದಿಷ್ಟು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಒಂದು ವ್ಲಾಗ್ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಇನ್ನೊಂದು ವ್ಲಾಗ್ನೊಂದಿಗೆ ಆದಷ್ಟು ಬೇಗ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, with lots of love. Thank you.